ಬುರುಡೆ ಕತೆ ಕಟ್ಟಿದ್ಯಾರು? ಎಸ್ಐಟಿ ಮ್ಯಾರಥಾನ್ ವಿಚಾರಣೆ, ಬುರುಡೆ ಗ್ಯಾಂಗ್ ವಿರುದ್ಧ ಸಾಕ್ಷ್ಯ, ಹಿಂದೆ ಬಂಧನ ಫಿಕ್ಸ್ ಆಗುತ್ತಾ? ಯೂಟ್ಯೂಬರ್ ಮನಫ್ ಹೇಳಿದ್ದೇನು? ಬುರುಡೆ ವಿಡಿಯೋ ಸಿಕ್ಕಿದ್ದೇಗೆ? ಬುರುಡೆ ಸೀಕ್ರೆಟ್. Dharmasthala ಬುರುಡೆ ಕೇಸ್ನ ತನಿಖೆ ಚುರುಕಾಗಿದೆ. ಬುರುಡೆ ಗ್ಯಾಂಗಿಗೆ ಒಂದು ವಾರದಿಂದ ನಿತ್ಯ ಡ್ರಿಲ್ ಮಾಡಲಾಗ್ತದೆ. ಬುರುಡೆ ಸೀಕ್ರೆಟ್ ಅನ್ನ ಕೆದಕ್ತಾ ಇರುವಂತದ್ದು ಎಸ್ I T. ಈಗ ಆಲ್ರೆಡಿ ಚಿನ್ನಯ್ಯನನ್ನ, ಬುರುಡೆ ಮ್ಯಾನ್, ಮಾಸ್ಕ್ ಮ್ಯಾನ್ ಆಗಿದ್ದಂಥ ಚಿನ್ನಯ್ಯನನ್ನ ಶಿವಮೊಗ್ಗ ಜೈಲಿಗೆ ಹಾಕಲಾಗಿದೆ. ಹದಿನಾಲ್ಕು ದಿನಗಳ ಕಾಲ ವಿಚಾರಣೆ ಆದ ಬಳಿಕ ಇನ್ನ ಇದ್ರ ಹಿಂದೆ ಇರುವಂತವ್ರು ಯಾರು, ಬುರುಡೆ ತಂದಿದ್ಯಾರು, ಎಲ್ಲಿಂದ ತಗೊಂಬಂದ್ರು, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ತನಿಖೆ ಆಗ್ತಾ ಇದೆಯಲ್ಲ, ಅದು ನಿರಂತರವಾಗಿ ಆಗ್ತಾನೇ ಇದೆ. ಒಂದು ವಾರದಿಂದ ಮಟ್ಟಣ್ಣವರ್, ಜಯಂತ್, ವಿಠಲ್ ಗೌಡ ವಿಚಾರಣೆ ಆಗ್ತಾ ಇದೆ. ಯೂಟ್ಯೂಬರ್ ಮನಫ್ಗೂ ಕೂಡ ಆ, ವಿಚಾರಣೆಗೆ ಕರೆಯಲಾಗಿತ್ತು, ಆತನನ್ನ ಕೂಡ ವಿಚಾರಣೆ ಮಾಡಲಾಗ್ತದೆ. ಆತನಿಗೆ ವಿಡಿಯೋ ಸಿಕ್ಕಿದ್ದಾದ್ರೂ ಹೇಗೆ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆ ಮಾಡ್ಲಾಗ್ತಾನೇ ಇದೆ. ರಾ ಫುಟೇಜ್ ಹಾಕಿದ್ದ ಆತ, ಸೊ ಹೀಗಾಗಿ ಆ ರಾ ಫುಟೇಜ್ ಕೊಟ್ಟಿದ್ಯಾರು, ಯಾರು ಆ ವಿಡಿಯೋ ರೆಕಾರ್ಡ್ ಮಾಡಿದ್ದು, ಯಾರ ಫೋನಿಂದ ಆತನಿಗೆ ಹೋಗಿತ್ತು, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕಲೆಕ್ಟ್ ಮಾಡ್ಲಾಗ್ತದೆ. ಈ ಬುರುಡೆ ಯಾರದ್ದು, ಬುರುಡೆ ಕತೆ ಕಟ್ಟಿದ್ಯಾರು ಅನ್ನುವಂಥದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗ್ತದೆ ಎಸ್ I ಟಿಯಿಂದ. ಮಟ್ಟಣ್ಣವರ್ ಮೊಬೈಲ್ ರಿಟ್ರೀವ್ ಮಾಡಿದ S I T. Chinnaiah Mattannavar call ಹಿಸ್ಟ್ರಿಯನ್ನ ಕೂಡ ತೆಗೆದಿರುವಂತದ್ದು ಎಸ್ I T. ಮಟ್ಟಣ್ಣವರ್ಗೆ ಮೊದಲು ಸಂಪರ್ಕಿಸಿದ್ದೆ ಚಿನ್ನಯ್ಯ ಅಂತ ಈಗ ಹೇಳಲಾಗ್ತಾ ಇದೆ. ಸಾಕ್ಷ್ಯಗಳ ಕೊರತೆಯಿಂದ ಸೇಫ್ ಆದ್ರೆ ಇತರರು ಅನ್ನುವಂಥ ಪ್ರಶ್ನೆ ಇರುವಂತದ್ದು. ಇಂದು ಬುರುಡೆ ಗ್ಯಾಂಗ್ನ ವಿಚಾರಣೆ ಸಾಧ್ಯತೆ ಇರುವಂತದ್ದು. ಈಗ ಆಲ್ರೆಡಿ ಒಂದು ವಾರದಿಂದ ಮಾಡ್ತಾನೆ ಬರ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕಲಿದ್ದಾರಂತೆ ಎಸ್ I T team. ಇಲ್ಲಿ ಬರೀ ಪಾತ್ರಧಾರಿ ಮಾತ್ರ ನಾನು, ಸೂತ್ರಧಾರಿಗಳು ತುಂಬಾ ಜನ ಇದ್ದಾರೆ ಅಂತ ಹೇಳಿದ್ದ ಚಿನ್ನಯ್ಯ. ಆದ್ರೆ ಆ ಸೂತ್ರಧಾರಿಗಳನ್ನ ಕೆಡ್ಡಾಗೆ ಕೆಡುವಂತ ನಿಟ್ಟಿನಲ್ಲಿ ಎಸ್ I T ಅವರು ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಬೇಕಾದಂತ ಸಾಕ್ಷ್ಯಾಧಾರಗಳ ಕೊರತೆ ಅಂತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಚಿನ್ನಯ್ಯ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಆದ ಬಳಿಕ ಇಲ್ಲಿ ನಿರಂತರವಾಗಿ ವಿಚಾರಣೆಯನ್ನ ಮಾಡ್ಲಾಗ್ತದೆ. ಜಯಂತು, ಮಟ್ಟಣ್ಣವರು, ಮನಫ್ ಆಗಿರ್ಬೋದು, ಇವ್ರನ್ನೆಲ್ಲರನ್ನೂ ಕೂಡ ವಿಚಾರಣೆ ಮಾಡ್ಲಾಗ್ತದೆ. ಬಟ್ ಯಾರಿಂದ ಈ ಒಂದು ಬುರುಡೆಯನ್ನ ತೆಗೆಯಲಾಯ್ತು, ಯಾರು ಫಸ್ಟ್ ಮುನಾಫ್ಗೆ ಕೊಟ್ಟಿದ್ದು, ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ ಯಾರು, ಇದ್ಯಾವ್ದ್ರ ಬಗ್ಗೆನೂ ಇನ್ನೂ ಗೊತ್ತಾಗ್ತಾ ಇಲ್ವಾ ಅಂತ.
ಆ ಪೃಥ್ವಿ, ಹೌದು, ಯಾಕೆಂದ್ರೆ ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯ ಹೋದ ನಂತರವಾಗಿ ಎಸ್ I T ತನಿಖೆ ಅದು ಬಹಳ ತೀವ್ರಗತಿಯಲ್ಲಿ ಆಗ್ತಾ ಇದೆ. ಜೊತೆಗೆ ಅದು ಗುಪ್ತವಾಗಿ ಆಗ್ತಾ ಇದೆ. ಎಸ್ I ಟಿಯ ಆಂತರಿಕ ತನಿಖೆಗಳು ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನೋದು ಯಾರಿಗೂ ಕೂಡ ಊಹೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಈಗ ಸಿಕ್ಕಿರುವಂತ ಮಾಹಿತಿ ಪ್ರಕಾರವಾಗಿ ಗಿರೀಶ್ ಮಟ್ಟಣ್ಣವರ ಮೊಬೈಲ್ ಅನ್ನ ರಿಟ್ರೀವ್ ಮಾಡಿದ ಎಸ್ I T ತಂಡ.
ಆ ರಿಟ್ರೀವ್ ಮಾಡಿದ ಸಂದರ್ಭದಲ್ಲಿ ಕಾಲ್ ಹಿಸ್ಟ್ರಿಗಳನ್ನ ಕೂಡ ತೆಗೆದಿದೆ. ಯಾಕೆಂದ್ರೆ ಗಿರೀಶ್ ಮಟ್ಟಣ್ಣವರ್ ಅವರು ಹೇಳಿಕೊಂಡಿರೋ ಪ್ರಕಾರವಾಗಿ ಅವರ ಬಳಿ ಇರುವಂತದ್ದು ಎರಡೇ ನಂಬರ್ಗಳು. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಆ ನಂಬರ್ಗಳನ್ನು ಅವರು ಯೂಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಸ್ ಐ ಟಿ ಅವರ ಮೊಬೈಲ್ ಅನ್ನ ವಶಕ್ಕೆ ಪಡೆದು ರಿಟ್ರೀವ್ ಮಾಡಿದೆ, ಅವರ ಕಾಲ್ ಹಿಸ್ಟ್ರಿಯನ್ನ ತೆಗಿದೆ. ಆ ಸಂದರ್ಭದಲ್ಲಿ ಚಿನ್ನಯ್ಯ ಮತ್ತು ಮಟ್ಟಣ್ಣವರ್ ಅವರ ಕಾಲ್ ಸಂಭಾಷಣೆಯ ಬಗ್ಗೆ ಕೂಡ ಎಸ್ ಐ ಟಿ ಈಗ ಮಾಹಿತಿಗಳನ್ನ ಕಲೆ ಹಾಕ್ತಾ ಇರುವಂತದ್ದು. ಆ ಮೊದಲು ಮಟ್ಟಣ್ಣನವರಿಗೆ ಕಾಲ್ ಮಾಡಿದ್ದೇ ಚಿನ್ನಯ್ಯ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಆ ಜೊತೆಗೆ ಅವರನ್ನ ಬಹಳಷ್ಟು ವಿಚಾರಣೆ ಮಾಡ್ತಾ ಇದೆ, ದಾಖಲೆಗಳನ್ನ ಕೂಡ ಸಂಗ್ರಹ ಮಾಡ್ತಾ ಇದೆ. ಕಳೆದ ಎರಡು ವರ್ಷಗಳ ಹಿಂದೆ ಚಿನ್ನಯ್ಯನನ್ನ ಮಟ್ಟಣ್ಣನವರು ಭೇಟಿಯಾಗಿದ್ರು. ಸ್ವತಃ ಚಿನ್ನಯ್ಯನೇ ಬಂದು ಮಟ್ಟಣ್ಣ ಮತ್ತು ಅವರ ತಂಡಕ್ಕೆ ಭೇಟಿ ಮಾಡಿದ್ದ, ಆತನ ಕುಟುಂಬ ಸಮೇತವಾಗಿ ಬಂದು ಭೇಟಿ ಮಾಡಿದ್ದ ಎಂಬ ಮಾಹಿತಿಯನ್ನ ಸದ್ಯಕ್ಕೆ ಎಸ್ ಐ ಟಿ ಮುಂದೆ ಅವರು ಮಟ್ಟಣ್ಣವರು ಕೊಡ್ತಾ ಇರುವಂತದ್ದು. ಆ ಈ ನಿಟ್ಟಿನಲ್ಲಿ ಹಲವು ಆಯಾಮಗಳ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಬುರುಡೆ ಪ್ರಕರಣ ಸಂಪೂರ್ಣವಾಗಿ ಬುರುಡೆ ಅಂತ ಗೊತ್ತಾದ್ಮೇಲೆ ಇದರ ಹಿಂದಿನ ಸೂತ್ರಧಾರಿಗಳು ಯಾರು ಎಂಬ ಯಕ್ಷ ಪ್ರಶ್ನೆ ಕಾಡ್ತಿತ್ತು. ಹಾಗಾಗಿ ಹಲವು ಮಂದಿಯನ್ನ ಈಗಲೂ ಕೂಡ ವಿಚಾರಣೆ ಮಾಡ್ತಾ ಇದೆ ಎಸ್ ಐ ಟಿ. ಕಳೆದ ನಾಲ್ಕೈದು ದಿನಗಳಿಂದ ಸುಮಾರು ಐದಾರು ಮಂದಿಯನ್ನ ಸತತವಾಗಿ ಇಂಟ್ರೋಗೇಷನ್ ಮಾಡಿದೆ. ನಿನ್ನೆ ತಡರಾತ್ರಿ ತನಕ ಕೂಡ ವಿಚಾರಣೆಯನ್ನ ಮಾಡಿದೆ. ಎಲ್ಲ ದಾಖಲೆಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ, ಎಲ್ಲ ಹೇಳಿಕೆಗಳನ್ನ ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ. ಆ ಪ್ರಮುಖವಾಗಿ ವಿಠಲ್ ಗೌಡ ಆಗಿರ್ಬೋದು, ಜಯಂತಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರ್ ಆಗಿರ್ಬೋದು, ಮನಾಫ್ ಆಗಿರ್ಬೋದು, ಯೂಟ್ಯೂಬರ್ ಅಭಿಷೇಕ್ ಆಗಿರ್ಬೋದು, ಹೀಗೆ ಆ ಸುಮಾರಷ್ಟು ಜನರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಕಳೆದ ಹಲವು ಗಂಟೆಗಳಿಂದ ವಿಚಾರಣೆ ಕೂಡ ಮಾಡ್ತಾ ಇದ್ರು ಕೂಡ ಈ ಪ್ರಕರಣದ ರಿಯಲ್ ಸೂತ್ರಧಾರಿಗಳು ಯಾರು ಎಂಬ ಪ್ರಶ್ನೆಗೆ ಸದ್ಯಕ್ಕೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಸರಿಯಾಗಿ ಸಾಕ್ಷ್ಯಾಧಾರಗಳ ಕೊರತೆ ಕೂಡ ಇದೆ. ಹಾಗಾಗಿ ಯಾರನ್ನ ಕೂಡ ಬಂಧಿಸುವಂತ ಪ್ರಕ್ರಿಯೆ ಸದ್ಯಕ್ಕೆ ಈಗ ಸದ್ಯಕ್ಕೆ ಕಾಣ್ತಾ ಇಲ್ಲ. ಹಾಗಾಗಿ ಸದ್ಯಕ್ಕೆ ಆ ಚಿನ್ನಯ್ಯನ್ನೇ ಈಗ ಪೊಲೀಸರು ಲಾಕ್ ಮಾಡಿರುವಂತದ್ದು. ಇದರ ಜೊತೆಗೆ ಯಾರ್ದಾದ್ರೂ ಇದರಲ್ಲಿ ಹಸ್ತಕ್ಷೇಪ ಇದ್ರೆ, ಯಾರ್ದಾದ್ರೂ ಒತ್ತಡ ಇದ್ರೆ, ಅಥವಾ ಚಿನ್ನಯ್ಯನಿಗೆ ಇದೇ ರೀತಿಯಾಗಿ ಮಾಡುವಂತ ಹೇಳಿ ಯಾರಾದ್ರೂ ಮಾನಿಟರ್ ಮಾಡಿದ್ರೆ ಅಂತವರ ಬಗ್ಗೆ ಈಗ ಎಸ್ ಐ ಟಿ ತನಿಖೆಯನ್ನ ಮಾಡ್ತಾ ಇದೆ. ಆದ್ರೆ ಸದ್ಯಕ್ಕೆ ಯಾರನ್ನೂ ಕೂಡ ಬಂಧನ ಮಾಡುವಂತ ಪ್ರಕ್ರಿಯೆ ಸದ್ಯಕ್ಕೆ ಕಾಣ್ತಾ ಇಲ್ಲ. ಯಾಕಂದ್ರೆ ಸರಿಯಾಗಿ ಸಾಕ್ಷ್ಯಾಧಾರಗಳು ಸಿಗ್ತಾ ಇಲ್ಲ. ಆ ಒಂದು ಹಂತದಲ್ಲಿ ಈ ಎಲ್ಲ ಪ್ರಕರಣದ ಕಿಂಗ್ ಪಿನ್ ಗಿರೀಶ್ ಮಟ್ಟಣ್ಣವರಂತ ಹೇಳಲಾಗ್ತಾ ಇತ್ತು. ಆದ್ರೆ ಅವರ ಬಗ್ಗೆಯೂ ಕೂಡ ಯಾವುದೇ ಪೂರಕವಾದ ಸಾಕ್ಷ್ಯಗಳು ಲಭ್ಯ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಬಂಗ್ಲಗುಡ್ಡ ಕಾಡಿನಿಂದ ಸೌಜನ್ಯ ಅವರ ಮಾವ ವಿಠಲ್ ಗೌಡನೇ ಅಲ್ಲಿ ಬುರುಡೆ ತಂದದ್ದು ಎಂಬ ಮಾಹಿತಿಗಳು ಲಭ್ಯ ಆಗಿತ್ತು. ಆದ್ರೆ ಅವರ ಬಗ್ಗೆಯೂ ಕೂಡ ಆರೋಪಗಳಿಗೆ ಯಾವುದೇ ರೀತಿಯಾಗಿ ಸಾಕ್ಷ್ಯಗಳು ಲಭ್ಯ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಎಸ್ ಐ ಟಿ ಅವರನ್ನ ಸತತವಾಗಿ ತನಿಖೆಯನ್ನ ಮಾಡ್ತಾ ಇದೆ.
ಓಕೆ
ಪೃಥ್ವಿರಾಜ್.
ಓಕೆ ಕಿಶನ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿನ ಪಡ್ಕೊಳ್ತಾ ಹೋಗ್ತೀನಿ. ಇನ್ನ ಧರ್ಮಸ್ಥಳ ಪರವಾಗಿ ಧ್ವನಿ ಎತ್ತಲಿದ್ದಾರೆ ಪವನ್ ಕಲ್ಯಾಣ್. ಆಂಧ್ರದ ಡಿ ಸಿ ಎಂ ಆಗಿರುವಂತಹ ಪವನ್ ಕಲ್ಯಾಣ್ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಎಂಟ್ರಿ ಆಗ್ತಾ ಇದ್ದಾರೆ. ಆಂಧ್ರ ಪ್ರದೇಶ ಡಿ ಸಿ ಎಂ ನಟ ಪವನ್ ಕಲ್ಯಾಣ್ ನಾಳೆ ಧರ್ಮಸ್ಥಳದಲ್ಲಿ ಪೂಜೆಯನ್ನ ಮಾಡಿಸಲಿರುವಂತದ್ದು. ಈಗ ಆಲ್ರೆಡಿ ಇಲ್ಲಿ ಬಿಜೆಪಿ ಜೆ ಡಿ ಎಸ್ ನವರೆಲ್ಲರೂ ಕೂಡ ಧ್ವನಿ ಎತ್ತಿದ್ರು, ಧರ್ಮ ರಕ್ಷಣೆ ಆಗಬೇಕು ಅಂತೆಲ್ಲ ಮಾತನಾಡ್ತಾ ಇದ್ರು. ಅದಾದ್ಮೇಲೆ ಅಮಿತ್ ಶಾ ಅವ್ರಿಗೂ ಕೂಡ ಹೋಗಿ ದೂರನ್ನ ಕೊಟ್ಟಿದ್ರು. ನಾ ಪವನ್ ಕಲ್ಯಾಣ್ ಅವರ ಎಂಟ್ರಿ ಮತ್ತಷ್ಟು ವೇಗವನ್ನ ಕೊಡ್ತಾ ಇದೆ ಇದಕ್ಕೆ. ಅಪಪ್ರಚಾರದ ವಿರುದ್ಧ ಪವನ್ ವಿಶೇಷ ಪೂಜೆ ನಾಳೆ ಸಂಜೆ ದೇವಸ್ಥಾನದ ಮುಂದೆ ಆರತಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಧರ್ಮ ರಕ್ಷಣೆ ಅಭಿಯಾನವನ್ನ ಮಾಡ್ತಾ ಇರುವಂತದ್ದು ಪವನ್. ಆಲ್ರೆಡಿ ಆಂಧ್ರ ಪ್ರದೇಶದಲ್ಲಿ ನರಸಿಂಹ ವರಾಹಿ ಅನ್ನುವಂತ ಒಂದು ಸಂಘಟನೆಯನ್ನ ಕೂಡ ಕಟ್ಕೊಂಡಿರುವಂತದ್ದು ಪವನ್ ಕಲ್ಯಾಣ್ ಅವರು. ಈ ಹಿಂದೆ ನೋಡಿದ್ವಲ್ಲ ನಾವು, ತಿರುಪತಿ ಲಡ್ಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಚರ್ಚೆ ಶುರುವಾದಂತ ಸಂದರ್ಭದಲ್ಲೂ ಕೂಡ ಅಲ್ಲೊಂದು ವಿಶೇಷ ಅಭಿಯಾನವನ್ನ ಕೂಡ ಮಾಡಿದ್ರು ಪವನ್ ಕಲ್ಯಾಣ್ ಅವರು. ಹಿಂದೂ ಜಾಗೃತಿಯನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ದಕ್ಷಿಣ ಭಾರತದಲ್ಲಿ ಅನ್ನುವಂತ ರೀತಿಯಾದಂತ ಬಿಂಬಿತ ಆಗ್ತಾ ಇರುವಂತದನ್ನ ಕೂಡ ನಾವು ಗಮನಿಸಿದ್ವಿ. ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಕಿಶನ್ ನೇರ ಸಂಪರ್ಕದಲ್ಲೇ ಇದ್ದಾರೆ. ಕಿಶನ್, ಪವನ್ ಕಲ್ಯಾಣ್ ಅವರು ಧರ್ಮಸ್ಥಳಕ್ಕೆ ಬರ್ತಾ ಇರುವಂತದ್ದು ಯಾವ ರೀತಿಯಾಗಿದೆ ಆ ಸ್ಕೆಡ್ಯೂಲ್ಸ್ ಎಲ್ಲ, ಮತ್ತೆ ಈ ಸಂದರ್ಭದಲ್ಲಿ ಹೆಚ್ಚಿನ ಜನ ಏನಾದರೂ ಸೇರುವಂತ ನಿರೀಕ್ಷೆ ಇದೆಯಾ? ಆಂಧ್ರದಿಂದ ಏನಾದರೂ ರ್ಯಾಲಿ ಮುಖಾಂತರ ಬರ್ತಾ ಇದ್ದಾರೆ ಹೇಗೆ?
ಪೃಥ್ವಿ, ಧರ್ಮಸ್ಥಳದಲ್ಲಿ ಈ ರೀತಿಯ ಹಲವು ಯಾತ್ರೆಗಳು ಕೂಡ ಆಗಿದೆ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಎಲ್ಲರೂ ಕೂಡ ಯಾತ್ರೆಯನ್ನು ಮಾಡಿದ್ದಾರೆ. ಇವತ್ತು ಮತ್ತು ನಾಳೆ ಮತ್ತು ನಾಡಿದ್ದು ಮೂರು ದಿನಗಳ ಕಾಲ ಧರ್ಮಸ್ಥಳದಲ್ಲಿ ಯಾತ್ರೆಯ ಪರ್ವವೇ ಇರುತ್ತೆ. ಯಾಕಂದ್ರೆ ನಾಳೆ ಬೆಳಗ್ಗೆ ವರೂರು ಶ್ರೀಗಳ ನೇತೃತ್ವದಲ್ಲಿ ಸುಮಾರು ಸಾವಿರದ ಐನೂರು ಸ್ವಾಮೀಜಿಗಳು ಬರ್ತಾರೆ, ಅವರ ಬೆಂಬಲಿಗರು ಕೂಡ ಬರ್ತಾರೆ. ಸಂಜೆ ವೇಳೆ ಅಂದ್ರೆ ಸಂಜೆ ಸುಮಾರು ನಾಲ್ಕು ಗಂಟೆ ವೇಳೆಗೆ ಆಂಧ್ರ ಡಿ ಸಿ ಎಂ ಪವನ್ ಕಲ್ಯಾಣ್ ಬರ್ತಾ ಇರುವಂತದ್ದು. ದೇವಸ್ಥಾನದ ಮುಂಭಾಗ ವಿಶೇಷವಾಗಿ ಆರತಿ ಸೇವೆಯನ್ನ ಮಾಡ್ತಾರೆ. ಯಾಕಂದ್ರೆ ಆ ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರಗಳು ಆಗ್ತಾ ಇದೆ ಎಂಬ ಆರೋಪ ಕೇಳಿ ಬಂದಂತ ಹಿನ್ನೆಲೆಯಲ್ಲಿ ಹಲವು ಸ್ವಾಮೀಜಿಗಳು ಈಗಾಗಲೇ ಅಲ್ಲಿ ಆ ಪೂಜೆಗಳನ್ನು ಕೂಡ ಮಾಡಿದ್ದಾರೆ, ಆರತಿ ಪ್ರಕ್ರಿಯೆಗಳನ್ನು ಕೂಡ ಮಾಡಿದ್ದಾರೆ. ಇದೀಗ ಪವನ್ ಕಲ್ಯಾಣ್ ಸರದಿ. ನಾಳೆ ಸಂಜೆ ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ಅವರು ದೇವಸ್ಥಾನದ ಮುಂಭಾಗ ಬಂದು ಅಲ್ಲಿ ವಿಶೇಷವಾದ ಪೂಜೆಯನ್ನ ಸಲ್ಲಿಸಿ ಧರ್ಮಾಧಿಕಾರಿಗಳನ್ನ ಭೇಟಿಯಾಗಿ ಬಳಿಕ ದೇವಸ್ಥಾನದ ಮುಂಭಾಗ ಆರತಿ ಸೇವೆಯನ್ನ ಮಾಡ್ತಾರೆ. ಅವರ ಜೊತೆ ಬೇರೆ ಯಾರು ಬರ್ತಾರೆ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇಲ್ಲ. ಅವರು ರ್ಯಾಲಿ ಮೂಲಕ ಬರೋದಲ್ಲ, ನೇರವಾಗಿ ಮಂಗಳೂರಿಗೆ ಬಂದು ಮಂಗಳೂರಿಂದ ಧರ್ಮಸ್ಥಳಕ್ಕೆ ಬರುವಂತಹ ಕಾರ್ಯಕ್ರಮ ಇರುವಂತದ್ದು. ಹಾಗಾಗಿ ಹೆಚ್ಚಿನ ಜನರು ಸೇರುವಂತಹ ಸಾಧ್ಯತೆಗಳು ಕೂಡ ಇದೆ. ಭಕ್ತರು ಕೂಡ ಅಧಿಕ ಸಂಖ್ಯೆಯಲ್ಲಿ ಈಗ ಕ್ಷೇತ್ರಕ್ಕೆ ಬರ್ತಾ ಇರೋ ಕಾರಣಕ್ಕಾಗಿ ಆ ಸಂಜೆ ವೇಳೆ ಸಾಕಷ್ಟು ಭದ್ರತೆಯನ್ನು ಕೂಡ ಮಾಡಲಾಗಿದೆ ಮತ್ತು ಆ ದರ್ಶನದ ಸಮಯದ ಅವಧಿಯನ್ನ ಬದಲಾವಣೆ ಮಾಡುವಂತಹ ಸಾಧ್ಯತೆಗಳು ಸದ್ಯಕ್ಕೆ ಇರುವಂತದ್ದು. ಆದ್ರೆ ಈ ಬಗ್ಗೆ ಅಧಿಕೃತವಾದ ಪ್ರಕಟಣೆಯನ್ನ ದೇವಸ್ಥಾನದ ಆಡಳಿತ ಮಂಡಳಿ ಹೊರಡಿಸಿಲ್ಲ. ಇವತ್ತು ಆ ಸಂಜೆ ಆ ಬಗ್ಗೆ ಅಧಿಕೃತವಾದ ಮಾಹಿತಿಯನ್ನು ನೀಡುವ ಸಾಧ್ಯತೆಗಳು ಇರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ.